ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹಲಸಿನ ಹಣ್ಣಿನ ದೋಸೆನ ಹೇಗೆ ಮಾಡೋದು ಅಂತ ತೋರಿಸಿದೆ. ಇವತ್ತು ನಾ ಮಾಡ್ತಾ ಇದ್ದೀನಿ ಹಲಸಿನ ಹಣ್ಣಿನ ಕಡುಬು. ತುಂಬ ರುಚಿಕರವಾಗಿರುತ್ತದೆ, ನೀವೊಮ್ಮೆ ಟ್ರೈ ಮಾಡಿ. ಮೊದಲು ನಾನಿಲ್ಲಿ ಹಲಸಿನ ಹಣ್ಣನ್ನು ಕಟ್ ಮಾಡಿ ಹಲಸಿನ ಹಣ್ಣಿನ ಸೊಳೆನೆಲ್ಲ ಬಿಚ್ಚಿದ್ದೇನೆ ಹಾಗೂ ಅದರ ಬೀಜನೆಲ್ಲ ತೆಗೆದಿದ್ದೇನೆ. ಇವಾಗ ಒಂದು ಪಾತ್ರೆಗೆ ಎರಡು ಕಪ್ಪಿನಷ್ಟು ಅಕ್ಕಿನ ಚೆನ್ನಾಗಿ ತೊಳೆದು ನೀರನ್ನು ಹಾಕಿ ಏಳರಿಂದ ಎಂಟು ಗಂಟೆಗಳ ಕಾಲ ನೆನೆಯಲು ಬಿಟ್ಟಿದ್ದೇನೆ. ಇನ್ ಕೇಸ್ ನೀವು ಬೆಳಗಿನ ಬೆಳಿಗ್ಗೆ ಈ ತಿಂಡಿನ ಮಾಡ್ತೀನಿ ಅಂದರೆ ರಾತ್ರಿಯೇ ಅಕ್ಕಿನ ನೆನೆಸಿಡಬೇಕಾಗುತ್ತದೆ. ಇದು ತಕ್ಷಣ ರುಬ್ಬಿ ತಕ್ಷಣ ಮಾಡುವಂಥದ್ದು. ಇವಾಗ ಬೆಳಿಗ್ಗೆ ಆಗಿದೆ. ಇವಾಗ ನಾನು ನೆನೆಸಿದಂಥ ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ ಹಾಗೂ ಇದಕ್ಕೆ ಒಂದು ಬೌಲಿನಷ್ಟು ತೆಂಗಿನ ತುರಿನ ಆ್ಯಡ್ ಮಾಡ್ತಾ ಇದ್ದೀನಿ. ತೆಂಗಿನ ತುರಿ ಕೆಲವೊಬ್ಬರು ಎಲ್ಲ ಮಿಕ್ಸಿ ಆದಮೇಲೆ ಆವಾಗ ಆ್ಯಡ್ ಮಾಡ್ತಾರೆ, ಬೇಕಿದ್ದರೆ ನೀವು ಆವಾಗಲೂ ಆ್ಯಡ್ ಮಾಡ್ಬೋದು, ಮಿಕ್ಸಿ ಮಾಡ್ತಾನೂ ಆ್ಯಡ್ ಮಾಡ್ಬೋದು. ಇದಕ್ಕೆ ಒಂದು ಬೌಲಿನಷ್ಟು ಹಲಸಿನ ಹಣ್ಣು ಹಾಗೂ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲ ನೀವು ಸಿಹಿ ನೋಡಿಕೊಂಡು ಆ್ಯಡ್ ಮಾಡಿ, ಯಾಕೆಂದರೆ ನಾನು ತೆಗೆದುಕೊಂಡಂಥ ಹಲಸಿನ ಹಣ್ಣು ತುಂಬ ಸ್ವೀಟ್ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಬೆಲ್ಲನ ಸೇರಿಸಿದ್ದೀನಿ. ಇವಾಗ ಇದು ರುಬ್ಬಾದ್ಮೇಲೆ ಇದಕ್ಕೆ ಏಲಕ್ಕಿ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇನ್ನೊಂದು ಸಲ ಜಸ್ಟ್ ಪಲ್ಸ್ ಮಾಡ್ತಾ ಇದ್ದೇನೆ. ನೀರನ್ನು ಮಾತ್ರ ಸೇರಿಸಲೇಬೇಡಿ, ಯಾಕೆಂದರೆ ಇದು ಕಡುಬು ತುಂಬ ಗಟ್ಟಿ ಇದ್ರೇ ಹಿಟ್ಟು ಕಡುಬು ಚೆನ್ನಾಗಿ ಬರುತ್ತದೆ. ನಾನಿಲ್ಲಿ ಅರ್ಶಿಣದ ಎಲೆನ ತೆಗೆದುಕೊಂಡಿದ್ದೇನೆ. ಅರ್ಶಿಣದ ಎಲೆ ಮಾಡಿದ್ರೂ ತುಂಬ ಚೆನ್ನಾಗಿ ಬರ್ತದೆ ಕಡುಬು, ಪರಿಮಳ ಅಂತೂ ಘಮ ಘಮ ಅಂತ ಇರುತ್ತದೆ. ಬೇಕಿದ್ದರೆ ಹಲಸಿನ ಎಲೆಯಲ್ಲೂ ಮಾಡ್ಬೋದು, ಬಾಳೆ ಎಲೆಯಲ್ಲೂ ಮಾಡ್ಬೋದು, ಸಾಗವಾನಿ ಎಲೆಯಲ್ಲೂ ಮಾಡ್ಬೋದು. ಇವಾಗ ನಾನು ರುಬ್ಬಿದಂತಹ ಹಿಟ್ಟನ್ನು ಈ ಥರ ಪ್ಲೇಸ್ ಮಾಡ್ತಾಯಿದ್ದೀನಿ. ಫಸ್ಟ್ ನೋಡಿ, ಅರ್ಶಿಣ ಎಲೆ ಇದೆಯಲ್ಲ, ಈ ಥರ ಹಿಟ್ಟು ಈ ಥರ ಮಡಚಬೇಕಾಗುತ್ತದೆ, ಇಲ್ಲಾಂದರೆ ಹಿಟ್ಟು ಆಚೆ ಬರ್ತದೆ. ನೋಡಿ, ಈ ಥರ ಮಡಚಿದ್ರೆ ಹಿಟ್ಟು ಯಾವುದೇ ಕಾರಣಕ್ಕೂ ಆಚೆ ಬರಲ್ಲ. ಈ ಥರ ಮಡಚಿ ಇವಾಗ ಉಲ್ಟಾ ಇಡಬೇಕು. ನೋಡಿ, ಈ ಥರ ಉಲ್ಟಾ ಇಟ್ಬಿಟ್ಟು ಎಲೆ, ಆವಾಗ ಎಲೆ ಓಪನ್ ಆಗಲ್ಲ. ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಬೇಕಾಗುತ್ತದೆ. ಇವಾಗ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ. ನಾ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸಿದ್ದೇನೆ. ಅದು ಓಪನ್ ಮಾಡಬೇಕಿದ್ರೆ ಅದು ವೀಡಿಯೋನೇ ಮಿಸ್ ಆಗಿಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಇರ್ತಾ ಇದ್ರ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ತಿಂದರೆ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತದೆ. ಒಮ್ಮೆ ಟ್ರೈ ಮಾಡಿ ನೀವು, ತುಂಬ ಜನರಿಗೆ ಗೊತ್ತಿರ್ಬೋದು ಈ ರೆಸಿಪಿ. ರುಚಿ ಅಂತೂ ಅತ್ಯದ್ಭುತ ಅತ್ಯದ್ಭುತವಾಗಿದೆ. ಫ್ರೆಂಡ್ಸ್, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಇನ್ನೊಂದು ಹೊಸದಾದ ವೀಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ bye bye, take care, thank you friends.